ಕಡಲೆಬೇಳೆ, ಸಕ್ಕರೆ, ಪುಟಾಣಿ, ರವೆ, ಉಪ್ಪು, ಟೀ ಪುಡಿ. ಆಲ್ರೆಡಿ ಬೆಳಗ್ಗೆ ಹೋಗಿ ತೊಗೊಂಬಂದಾರ್ರಿ. ಒಂದು ಎಷ್ಟಂದ್ರೆ ನಾಲ್ಕು ನಾಲ್ಕು ಡಜನ್ ತಂದಾರ್ರಿ ನೋಟ್ಬುಕ್ ಅವೆಲ್ಲ.
ಕಲರ್ಸ್ ಎಲ್ಲ ತೆಗಿಕತ್ತಾನ ಹೊರಗಡೆ ಅಲ್ಲಡ ಮಗ.
ನೋಡ್ರಿ ಸೇವಾ ಬರೀ ಸೀಡ್ಸು ಗೋಡ. Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಇವಾಗ ಮಕ್ಕಳು ಕೂಡ ಮನ್ಕೊಂಡಿದ್ದಾರೆ. ಇವಾಗ ನಾನು ಎದ್ಬಿಟ್ಟೆ. ಇವಾಗ ಬೆಳಗ್ಗೆನೇ ಎದ್ಬಿಟ್ಟೀನಿ. ಇವಾಗ ಏನೇನು ಮಾಡ್ಕೋಬೇಕು ಅಂತ ಅಂದ್ಕೊಂಡು ಹಾಗಾಗಿ ಜಲ್ದಿನೇ ಎದ್ಬಿಟ್ಟು ಕಸ ಅದೆಲ್ಲ ನೋಡ್ಕೋಬೇಕಲ್ಲ. ಬೆಳಗ್ಗೆ morning routine ಏನಿರುತ್ತೆ ಅನ್ನೋದು ನಿಮಗೂ ಗುರ್ತಿದ್ದಿದ್ದೆ ಅದ ಫ್ರೆಂಡ್ಸ್. ಹಂಗಾಗಿ ನಾನು ಇವಾಗ ಎದ್ಬಿಟ್ಟು ಬೇಗ ಬೇಗ ಮಾಡ್ಕೊಂಡ್ರಾಯ್ತು, ಇನ್ನೇನು ಸ್ಕೂಲ್ ಚಾಲು ಆಗ್ಯದ ಅಂದ್ಬಿಟ್ಟು ಎದ್ದೀನಿ. ಇವಾಗ ಮಕ್ಕಳು ಏನೋ ಮನ್ಕೊಂಡಾರ ಫ್ರೆಂಡ್ಸ್. ಇವಾಗ ಎದ್ಬಿಟ್ಟು ನಾನು ಕಸ ಅದು ಗುಡಿಸ್ಕೊಂಡು ಗ್ಯಾಸ್ ಅದು ಒರೆಸ್ಕೊಂಡು ಇವಾಗ ಟೀ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಮ್ಮ ಮನೇನು ನಮ್ಮ ಮನೆಯವ್ರನ್ನೂ ಇರಲಿಲ್ಲ, bengaluru ಹೋಗಿದ್ರು. ಹಾಗಾಗಿ ಅದಕ್ಕೋಸ್ಕರ ಮಾರ್ನಿಂಗ್ ಬರ್ತಾರೆ ಅವರು ಕೂಡ. ಅದಕ್ಕೆ ಬೇಗ ಎದ್ರಾಯ್ತು ಅಂದ್ಬಿಟ್ಟು ನಾನು ಇವಾಗ ಎದ್ದೀನಿ ಫ್ರೆಂಡ್ಸ. ಏನೇನು ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ ನೋಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮಾರ್ನಿಂಗೇ ಬೆಳಗ್ಗೆನೇ ಮಳೆ ಬೀಳ್ತಾಯಿತ್ತು. ಹಾಗಾಗಿ ನಾನು ಅದನ್ನು ಕೂಡ ನಿಮ್ಗೆ ಹೊರಗಡೆ ಬಂದುಬಿಟ್ಟು ತೋರಿಸ್ತಾ ಇದ್ದೀನಿ. ಮಳೆ ತುಂಬಾ ಬರ್ತಾ ಇತ್ತು, ಇಡೀ ರಾತ್ರಿಯಿಂದ ಕೂಡ ಬರ್ತಾಯಿತ್ತು. ಬೆಳಗ್ಗೆವರೆಗೂ ತುಂಬಾ ಮಳೆ ಒಂದೇ ಸಮನೆ ಇತ್ತು ಫ್ರೆಂಡ್ಸ್. ಇಡೀ ರಾತ್ರಿ ಒಂದು ಪೂರಾ ರಾತ್ರಿ ತನಕ ಮಾರ್ನಿಂಗ್ ತನಕ ಅಷ್ಟೇ ಇತ್ತು ಮಳೆ. ಹಂಗಾಗಿ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ರಾತ್ರಿಯಿಂದ ಫುಲ್ ಇದೇ ಥರನೇ ಮಳೆ ಅದ ರೀ. ರಾತ್ರಿ ಗದ್ದಲ್ಸೋದು ಮತ್ತು ಮಿಂಚೋದು ಬೊಕ್ಕಳಿತ್ತು ರೀ. ಮಳೆ ಸ್ವಲ್ಪ ಜೋರಿತ್ತು. ಇವಾಗ ಇದೇ ಒಂದೇ ಥರನೇ, ಇದೇ ಟೈ ಸೇಮ್ ಇದೇ ಥರನೇ ಕಂಟಿನ್ಯೂ ಇಡೀ ರಾತ್ರಿಯಿಂದ ಇಲ್ಲಿ ತನಕ ಮಳೆ ಇಷ್ಟೇ ಅದ ನೋಡಿ ಫ್ರೆಂಡ್ಸ್.
ಇವಾಗ ಮಳೆ ಬರ್ತಾ ಇದೆ. ಬಾಂಡೆ ಅಂತೂ ಉಜ್ಜೋಕ್ಕಾಗಲ್ಲ ಫ್ರೆಂಡ್ಸ್, ಕೆಳಗಡೆ ಹೋಗಿ ಉಜ್ಜುತ್ತೀನಿ ಬಾಂಡೆ. ಹಂಗೆ ಆಗಿಬಿಟ್ಟು ನಾನು ಇವಾಗ ಮನೆ ಕೆಲಸನೇ ಮಾಡಿಕೊಂಡು ಆಮೇಲೆ ಉಜ್ಜಿದ್ರಾಯ್ತು ಅಂದ್ಬಿಟ್ಟು ಇವಾಗ ನಾನು ಮನೆಗೆ ಬಂದೆ ನೋಡಿರಿ. ಇವಾಗ ಒಳ ಮಕ್ಕಳಂತೂ ಇನ್ನೂ ಮನ್ಕೊಂಡಾರ್ರಿ. ಹಾಗಾಗಿ ನಾನು ಇವಾಗ ಮನೇನ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಹೋಗ್ಬಿಟ್ಟು ಮಳೆ ನಿಂತ ನಂತರ ಬಾಂಡೆ ತೊಳ್ಕೊಂಡ್ರಾಯ್ತು ಅಂದ್ಕೊಂಡು ಇವಾಗ ಕಸ ಗುಡಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಮಕ್ಕಳು ಇನ್ನೂ ಮನ್ಕೊಂಡಿದ್ರಿ, ಹಾಗಾಗಿ ನಾನು ಎದ್ಬಿಟ್ಟು ಕಸ ಅದು ಗುಡಿಸ್ತಾ ಇದ್ದೀನಿ. ಮತ್ತು ರೇಷನ್ ಕೂಡ ತಂದಿರೋದನ್ನು ಇನ್ನೂ ಅಲ್ಲೇ ಅದ, ಇನ್ನೂ ಓಪನ್ ಏನು ಮಾಡಲಿ ಮಾಡಿರಲಿಲ್ಲ ಫ್ರೆಂಡ್ಸ್. ಹಂಗಾಗಿ ಇವಾಗ ಪಟ ಪಟ ಕಸ ಅದು ಗುಡಿಸ್ಕೊಂಡು ಏನು ಬೆಳಗ್ಗೆ ರೂಟೀನ್ ಏನಿರುತ್ತೆ ಅದು ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಿ ನೋಡಿ. ಇವಾಗ ಬೆಂಗಳೂರಿಂದ ನಮ್ಮ ಮನೆಯವ್ರು ತ ಬಂದರೆ ಆವಾಗ ಸ್ವೀಟ್ ಅದು ತೊಗೊಂಡು ಬಂದರೆ ಅದು ಕೂಡ ನನ್ನ ಮಗ ವಿಡಿಯೋ ಮಾಡಕತ್ತಾನ ನೋಡಿ ಫ್ರೆಂಡ್ಸ್. ನಿಮಗೂ ತೋರಿಸಿದ್ರೆ ಆಯ್ತು ಅಂತ ತೋರಿಸ್ತಾ ಇದ್ದೀನಿ ಸ್ವೀಟ್ ತಂದಿರೋದು.
ಫ್ರೆಂಡ್ಸ್, ಯಾವ ಥರ ಅದ ನೋಡ್ರಿ ಸೇವಾ. ಬರೀ ಸೀಡ್ಸು, ಗೋಡಂಬಿ, ದ್ರಾಕ್ಷಿ ಈ ಥರ ಎಲ್ಲ ಕೊಟ್ಟಾರ ನೋಡ್ರಿ. ಎಷ್ಟು ಮಸ್ತ್, ಭಾರಿ ಟೇಸ್ಟ್ ಅವ.
ಬೆಂಗಳೂರಿಂದ ತಂದಾರ ನಮ್ಮ ಮನೆಯವರು. ಬೆಂಗ್ಳೂರಿಗೆ ಹೋಗಿದ್ರಲ್ಲ, ತೊಗೊಂಡು ಬಂದಾರ್ರಿ. ಭಾರಿ ಸೂಪರ್ ಟೇಸ್ಟಿ ಅವ.
ರೇಷನ್ ತೊಗೊಂಡು ಬಂದೀನಿ ನೋಡ್ರಿ. ಗೋಲ್ಡ್ ವಿನ್ನರ್ ಎಣ್ಣೆ, ಅವಲಕ್ಕಿ ತೊಗೊಂಡು ಬಂದೀನಿ ರೀ ನಾಷ್ಟಾಕ. ಟೊಮೆಟೊ ತೊಗೊಂಡು ಬಂದೀನಿ. ಟೊಮೆಟೊ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಕೆ ಜಿ ಆಗ್ಯಾವ ನೋಡಿರಿ ಟೊಮೆಟೊ. ಮತ್ತು ಇದು ಮೆಂತ್ಯ ಸೊಪ್ಪು ತೊಗೊಂಬಂದೇನಿ ರೀ. ನೋಡಿ ಫ್ರೆಂಡ್ಸ್, ನಾನು ಡೈಲಿ ಏನು ತೊಗೋತೀನಿ ಅನ್ನೋದು ನಿಮಗೂ ಗೊತ್ತೇ ಅದ. ಹಾಗಾಗಿ ನಾನು ಐಟಮ್ಸ್ ಕಡಿಮೆ ತೊಗೊಂಡೀನಿ. ಆಮೇಲೆ ಮತ್ತೆ ಬೇಕಾದ್ರೆ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಇವಾಗೆಲ್ಲ ತೆಗಿಯೋಕ್ಕಾಗಲ್ಲ, ಆಮೇಲೆ ನೋಡೋಣ. ರೇಷನ್ ಇಷ್ಟೆಲ್ಲ ತೊಗೊಂಡು ಬಂದೀನಿ ರೀ. ಚಿ ಒಂದು ಚೀಲ ಕಡಲೆಬೇಳೆ, ಸಕ್ಕರೆ, ಪುಟಾಣಿ, ರವೆ, ಉಪ್ಪು, ಟೀ ಪುಡಿ, ಶೇಂಗಾ ಎಲ್ಲನೂ ಐಟಮ್ಸ್ ತೊಗೊಂಡು ಬಂದೀನಿ ರೀ. ಆಮೇಲೆ ತೆಗಿಬೇಕು ರೀ ಎಲ್ಲಷ್ಟು. ಇವೆಲ್ಲನೂ ಖಾಲಿ ಮಾಡಬೇಕು ತೆಗೆದು. ಮೊನ್ನೆ ಎರಡು ದಿನ ಆಯ್ತು ರೀ ಹಿಟ್ಟು ಖಾಲಿ ಆಗಿತ್ತು, ಗೋಧಿ ಹಿಟ್ಟು ತೊಗೊಂಡು ಬಂದೀನಿ. ಹಂಗಾಗಿ ನಾನು ಗೋಧಿ ಹಿಟ್ಟು ತೊಗೊಂಬಂದಿಲ್ಲ ಈಗ. ಇನ್ನು ಅದು ಖಾಲಿ ಆದ್ರೆ ಮತ್ತೆ ತಂದ್ರೆ ಆಯ್ತು ಅಂದ್ಬಿಟ್ಟು. ಇಷ್ಟೆಲ್ಲ ಸಾಮಾನಿಗೆ ಎಷ್ಟಂದ್ರೆ ಎರಡು ಸಾವಿರ ಹೋಯ್ತು ನೋಡಿ ಫ್ರೆಂಡ್ಸ. ಮತ್ತು ಇನ್ನೂ ಒಂದಿಷ್ಟು ಐಟಮ್ಸ್ ತೊಗೊಂಡಿಲ್ಲ, ಆಮೇಲೆ ತೊಗೊಂಡ್ರಾಯ್ತು ಈಗ ಆದ ಅಂತಂದ್ಬಿಟ್ಟು ಸದ್ಯಕ್ಕೆ ಇಷ್ಟಕ್ಕೆ ಎರಡು ಸಾವಿರ ರೂಪಾಯಿ ಹೋಯ್ತು ನೋಡಿರಿ ರೇಷನ್ಗೆ. ಮೊನ್ನೆ ಒಂದು ವಿಡಿಯೋದಾಗ ತೋರ್ಸೀನಿ ರೀ ಫ್ರೆಂಡ್ಸ ನಿಮ್ಗೆ ಹಣ್ಣು, ಮ್ಯಾಂಗೋ ಹಣ್ಣು. ಅದು ಹಣ್ಣು ಇವತ್ತು ನಾನು ಕಟ್ ಮಾಡಕತ್ತೀನಿ ರೀ. ತಿನ್ನಮ್ಮ ಅಂತ ಹೇಳಿದ್ರಿ ಮಕ್ಕಳು, ಹಂಗಾಗಿ ಇವಾಗ ತೊಳೆದು ಕ್ಲೀನ್ ಮಾಡಿ ಇವಾಗ ಕಟ್ ಮಾಡಿ ಕೊಡಕತ್ತೀನಿ ನೋಡಿರಿ ತಿನ್ನಕ್ಕೆ. ತುಂಬಾ ದೊಡ್ಡ ಸೈಜ್ ಇದ್ದು ರೀ. ತುಂಬ ರಸ ಅಂದರೆ ಅಷ್ಟು ರಸ ನೋಡಿರಿ. ನಾವು ಒಂದು ಹಣ್ಣು ಕಟ್ ಮಾಡಿ ಒಂದು ಎಷ್ಟಂದರೆ ಜ್ಯೂಸ್ ಮಾಡಿದರೆ, ಮಿಕ್ಸಿ ಒಳಗೆ ಹಾಕಿಬಿಟ್ಟು ಚೆನ್ನಾಗಿ ಜ್ಯೂಸ್ ಮಾಡಿದರೆ ಏನಾಗುತ್ತದೆ, ಎರಡು ಲೀಟ್ರು ಜ್ಯೂಸ್ ಆಗ್ತದೆ ನೋಡಿ ಫ್ರೆಂಡ್ಸ್. ಅಷ್ಟು ತುಂಬಾ ರಸ ಇತ್ತು, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಹಣ್ಣು. ಅದು ಯಾವ ಥರ, ಅದು ಯಾವುದೋ ಹಣ್ಣು ಅಂತಾರೆ, ಅಷ್ಟು ನನಗೆ ಗುರ್ತಿಲ್ಲ. ಹಂಗಾಗಿ ಒಂದು ಹಣ್ಣು ತುಂಬಾ ವೇಟ್ ಅದಾವ, ಹಂಗಾಗಿ ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ದೊಡ್ಡ ಸೈಜಿನಾಗಿತ್ತು
ನೋಡ್ರಿ. ಬ್ಯಾಗ್ಸ್, ಬುಕ್ಸು, ಪೆನ್ಸಿಲ್ ಎಲ್ಲ ಫ್ರೀ ಬಂದಾವ ನೋಡ್ರಿ. ನೋಡ್ರಿ, pen, colours, books, bags ಎಲ್ಲ ಸೇಮ್ ಒಂದೇ ಕಲರ್ ಅದಾವ ನೋಡ್ರಿ.
books bag ತಗೋ ಸೋನ, ತಗೋ.
ಮೂವರಿಗೆ ಸೇಮ್ ಬ್ಯಾಗ್ ಅದಾವ ರೀ. ಬುಕ್ಸ್ನು ಒಂದಾವ.
ನಾ ಇವ್ಸು ಇಟ್ಕೊಂಡತ್ತೀನಿ ಕಂಪಾಸ್ನ.
ಇವನು ಇವನು ಸಿದ್ದುಗ್ರಿ, ಸಂಪ್ರೀತ್ಗ್ರಿ ಇವೆಲ್ಲ ಬುಕ್ಸ್. ಸಣ್ಣ ನೋಟ್ ಬುಕ್ ಅವ್ನು ತೊಗೊಂಡಾನ್ರಿ.
ಸಿದ್ದಪ್ಪ, ನೀವು ಪೆನ್ಸಿಲ್ ತೋರ್ಸಪ್ಪ. ಈ ಸವ ಮೂವರಿಗೆ ಬರಾಬರ್ ಬರ್ತಾರ ನಮ್ಮ ಮೂರ್ ಮೂರು ಬರ್ತಾವ.
ನೋಡ್ರಿ, ಮೂರು ಜನಕ್ಕೆ ಕಲರ್ಸ್ ಪೆನ್ಸಿಲ್ ತಗೋಣ
ಬಾಕ್ಸ್, ಪೆನ್ಸಿಲ್ ಬಾಕ್ಸ್.
ನೋಡ್ರಿ.
ಇದು ಇದನ್ನು ಡೋಮ್ಸೆ ಅದ.
ಈ ಥರ ಕಲರ್ ಕಲರ್ ಹ್ಞೂ pencils, long size books, note book ರೀ.
ಏನ ಬ್ಲೂ.
ಬ್ಲೂ ಅಲ್ಲೋ ಎಲ್ಲ ಹ್ಮ್ ಎಲ್ಲ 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 ಯಾವತ್ತು ಇವತ್ತೆಲ್ಲ ಎಲ್ಲಡೆ
ಅಷ್ಟೆಲ್ಲ ತೊಗೊಂಡು ಬಂದಾರ ನೋಡ್ರಿ. ಫುಲ್ ಎಲ್ಲಾನೇ ಅಲ್ಲ, ಬ್ಲೂ ಎಲ್ಲೋ ಸಿದ್ದಂದು ಡ್ರೆಸ್, ಬ್ಯಾಗ್, ಬ್ಯಾಗಿಂದು ಎಲ್ಲ ಸೇಮ್.
ಎಲ್ಲಿನ ಬ್ಲೂ ಎಲ್ಲೋ ಬ್ಲೂ ಎಲ್ಲೋ.
ಪೆನ್ ನೋಡು, ಪೆನ್ ತೆಗ್ದು ನೋಡು, ಸೇಮ್ ಅದ ಪೆನ್ನು.
ನಂಗೊಂದು ಕೊಡ್ರಿ, ಪೆನ್ಸಿಲ್ ಕೊಟ್ಟೆ ನಾನು.
ಏನು ಚಾಲೂ ಐತ್ರಿ ಮಕ್ಕಳಿಗೆ ಬುಕ್ಸ್ ತರೋಣ ಅಂತ ನಡೆದಿದ್ರಿ. ನಮ್ಮ ಮನೆಯವರು ಮಕ್ಳಿಗೆ ಕರ್ಕೊಂಡು ಹೊಂಟಿದ್ರಿ. ಅವ್ರ ಫ್ರೆಂಡ್ ಫೋನ್ ಮಾಡಿದ್ರಂತ್ರಿ. ಫೋನ್ ಮಾಡಿದ್ರೆ ಎಲ್ಲೇ ನಡೆದಿರಿ ಅಂದಾಗನೇ ಬುಕ್ಸ್ ತರಕಂದ್ರೆ, ಇಲ್ಲ ಇಲ್ಲಿ ಅದಾವ ಬುಕ್ಸ್ ಕೊಡ್ತೀನಿ ಬಾ ಅಂತ ಹೇಳಿದ್ರಂತ್ರಿ. ಹಂಗಾಗಿ ಅವರು ಫ್ರೆಂಡ್ ಕೊಟ್ಟೋರಂತ್ರಿ, ತೊಗೊಂಡು ಬಂದಾರೆ. ಆದ್ರೆ ನನ್ನ ಮಕ್ಕಳಿಗೆ ಇಷ್ಟ ಇಲ್ಲ ನೋಡಿ ಫ್ರೆಂಡ್ಸ್.
ಕಲರ್ಸ್.